ರಾಜಕೀಯ ಅಖಾಡವನ್ನು ಮಾಜಿ ಸಚಿವ ವಿ ಸೋಮಣ್ಣ ಬದಲಾಯಿಸ್ಬಿಡ್ತಾರಾ? ಸೋಮಣ್ಣ ಅವರೇನಾದರೂ ಚೇಂಜ್ ಮಾಡಬೇಕು ಅಂತ ಇದ್ದಾರಾ? ವಿಧಾನಸಭಾ ಚುನಾವಣೆ, ತನಗೊಂದು ಟಿಕೆಟು, ಮಗನಿಗೊಂದು ಟಿಕೆಟು, ಚಾಮರಾಜನಗರ ಕಡೆ ಮಗನಿಗಿರಲಿ, ನನಗೆ ಬೆಂಗಳೂರಲ್ಲೇ ಇರಲಿ ಅಂತ ಇದ್ದಾಗ ಸೋಮಣ್ಣ ಅವರಿಗೆ ಒಂದು ಟಿಕೆಟ್ ಕೊಡಲ್ಲ ಸೋಮಣ್ಣ, ನಿಮಗೆ ಎರಡೇ ಟಿಕೆಟ್ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿ ಅವರದಲ್ಲದ ಕ್ಷೇತ್ರಗಳಿಗೆ ಕೊಟ್ಟುಬಿಟ್ರು. ಸೋತರು ಸೋಮಣ್ಣ, ಸೋತರು. ಸೋತ ಮೇಲೆ ಇದೀಗ ಈಗ ಈ ಕಡೆ ಅತಂತ್ರ ಮಾಡಿಬಿಟ್ರಲ್ಲ ನನ್ನನ್ನು, ನಾನು ಆರಾಮಾಗಿ ಬಂಗಾರದಂಥ ಕ್ಷೇತ್ರವನ್ನು ಕಳ್ಕೊಂಡಲ್ಲ ನಾನು ಅನ್ನೋ ಒಂದು ಬೇಸರದಲ್ಲಿದ್ದರು. ಆಗಾಗ ಮಾತಾಡ್ತಾ ಇದ್ದರು, ನನಗೆ ಯಾಕೆ ಈ ಥರ ಮಾಡಿದ್ರು ಅಂದರೆ ಪಕ್ಷದ ಹಿರಿಯ ಲಿಂಗಾಯತ ಸಮುದಾಯದ ನಾಯಕರನ್ನು ಪಾರ್ಟಿ ಕಡೆಗಣಿಸಿದ್ದು ನಿಜ ಅಂತಲೂ ಮಾತಾಡ್ತಾ ಇದ್ರು. ಇರಲಿ, ಇದೀಗ ರಾಜ್ಯ ರಾಜಕಾರಣದಿಂದ ನೇರಾನೇರವಾಗಿ ರಾಷ್ಟ್ರ ರಾಜಕಾರಣಕ್ಕೆ ಶಿಫ್ಟ್ ಆದರೆ ಹೇಗೆ ಅನ್ನೋ ಒಂದು ಪ್ಲಾನ್ನಲ್ಲಿ ಸೋಮಣ್ಣ ಅವರಿದ್ದಾರಾ? ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಸೋಮಣ್ಣ ಚಿಂತನೆ ಮಾಡ್ತಾ ಇದ್ದಾರಂತೆ. ಮೊದಲು ತುಮಕೂರಿಂದ ಸ್ಪರ್ಧೆ ಮಾಡಬೇಕು ಅಂತ ಇದ್ದಾರಂತೆ, ಅದಿತ್ತು. ಅವರಿಗೆ ಮಠಮಾನ್ಯಗಳೊಂದಿಗೆ ಸ್ವಲ್ಪ ಸಂಪರ್ಕ ಜಾಸ್ತಿ ಇದೆ, ಮಠಾಧೀಶರೊಂದಿಗೆ ಸಂಪರ್ಕ ಚೆನ್ನಾಗಿದೆ. ಸೊ ಹಾಗಾಗಿ ಸೋಮಣ್ಣ ಅವರನ್ನು ಅಲ್ಲಗಳೆಯೋಕ್ಕಾಗಲ್ಲ, ತುಮಕೂರಿಂದ ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾರು ನಿರಾಕರಿಸೋಕ್ಕಾಗಲ್ಲ, ಈ ಮಾತು ಇತ್ತು. ಇದೀಗ ಎಲ್ಲ ಬಿಟ್ಟು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸೋಮಣ್ಣ ಅಖಾಡಕ್ಕೆ ಇಳಿಬೇಕು ಅಂತ ತಯಾರಿ ಮಾಡಿಕೊಳ್ತಾ ಇದ್ದಾರಂತೆ. ವರಿಷ್ಠರ ಭೇಟಿ ವೇಳೆಯಲ್ಲಿ ನನಗೆ ಬೆಂಗಳೂರು ನಾರ್ತ್ ಕೊಡ್ತೀರಾ ಅಂತ ಸೋಮಣ್ಣ ಅವರು ಕೇಳಬಹುದು. ಈಗಾಗಲೇ ರಾಜಕೀಯ ಬಂಡಾಯವನ್ನು ಒಂದು ಕಡೆ ಶುರು ಮಾಡಿದ್ದಾರೆ. ಈಗ ಅವರು ವರಿಷ್ಠರು ಒಪ್ಕೊಂಡ್ರೂ ಸರಿ, ಒಪ್ಕೊಳ್ಳದೇ ಇದ್ರೂ ಸರಿ, ಬಂಡಾಯವಾಗಿ ನಿಂತರೂ ಕಷ್ಟನೇ ಸೋಮಣ್ಣ. ಮಾಜಿ ಸಚಿವರು ವರಿಷ್ಠರ ಉತ್ತರ ನೋಡಿಕೊಂಡು ಸೋಮಣ್ಣ ಮುಂದಿನ ನಿರ್ಧಾರವನ್ನು ಪ್ರಕಟಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ತಿಳಿಸ್ಕೊಳ್ಳಿಕ್ಕೆ ಇದೀಗ ರಾಕೇಶ್ ಇದ್ದಾರೆ. ರಾಕೇಶ್, ವಿ ಸೋಮಣ್ಣ ಈಗ ಒಂದು ಕಡೆ ಬೆಂಗಳೂರು ನಾರ್ತ್ ಕಡೆಗೆ ಕಣ್ಣಿಟ್ಟಿದ್ದಾರೆ ಅಂತ ಕಾಣಿಸ್ತಾ ಇದೆ. ರೆಬೆಲ್ ನಾಯಕ ಅಂದರೆ ಬೆಂಗಳೂರು ವಿಧಾನಸಭಾ ಕ್ಷೇತ್ರವನ್ನು ಕಿತ್ಕೊಂಡ ಮೇಲೆ ಸಾಕಷ್ಟು ಸಿಟ್ಟಲ್ಲಿದ್ದರು, ನನಗೆ ಎಲ್ಲೋ ಕಳಿಸ್ಬಿಟ್ರು, ನನ್ನ ಸೋಲು ಹಂಗೆ ಮಾಡಿದ್ರು, ನಾನು ಕೇಳಿದ್ನ ಇವರನ್ನು, ನನ್ನ ರಾಜಕೀಯ ಜೀವನ ಹಾಳು ಮಾಡಬೇಕು ಅಂತ ಪ್ಲಾನ್ ಮಾಡಿಕೊಂಡ್ರು, ಬಂಗಾರದಂಥ ಕ್ಷೇತ್ರ ಕಳ್ಕೊಂಡೆಲ್ಲ ಹೇಳ್ತಾ ಇದ್ರಲ್ಲ. ಈಗ ತುಮಕೂರು ಅಲ್ಲಿನ ಸಿದ್ಧಗಂಗಾ ಮಠ ಜೊತೆಯಲ್ಲಿ ತುಂಬ ಸಂಪರ್ಕ ಇದೆ. ಬರೀ ಅದೊಂದೇ ಅಲ್ಲ, ಅನೇಕ ಮಠಗಳೊಂದಿಗೆ ಒಳ್ಳೆ ಕಾಂಟ್ಯಾಕ್ಟಲ್ಲಿ ಸೋಮಣ್ಣ ಇರೋದು ನಿಜ. ಸೊ ಬೆಂಗಳೂರು ಉತ್ತರ ಹೇಗೀಗ ಅಂತ
ರಮಾಕಾಂತ್, ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ನೋವನ್ನು ಅನುಭವಿಸಿರುವಂತಹ bjp ಹಿರಿಯ ನಾಯಕರಾದಂತಹ
ರಾಕೇಶ್ ಮತ್ತೆ ಸಂಪರ್ಕ ಮಾಡ್ತೀವಿ ನಾವು ನಿಮ್ಮನ್ನು. ನೋಡಿ, ಬೆಂಗಳೂರು ಉತ್ತರ ಹೇಗಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ಕುಮಾರಸ್ವಾಮಿ ಅವ್ರಿಗೂ ಆಸೆ. ಯಾಕಂದರೆ ಸುಮಾರು ಏಳು ಲಕ್ಷ, ಏಳೂವರೆ ಲಕ್ಷ ಅಥವಾ ಎಂಟು ಲಕ್ಷ ಮತಗಳವರೆಗೂ ಕೂಡ ಒಕ್ಕಲಿಗ ಸಮುದಾಯದ ಮತಗಳೇ ಇದೆ. ಇಷ್ಟು ಒಕ್ಕಲಿಗ ಸಮುದಾಯದ ಮತಗಳಿಟ್ಕೊಂಡು ಸೋಮಣ್ಣ ಅವರು, ಲಿಂಗಾಯತ ಸಮುದಾಯದ ನಾಯಕರು, ಅವರು ಹೇಗೆ ಧೈರ್ಯ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಇದೇ ಸಂದರ್ಭದಲ್ಲಿ ಒಂದು ವೇಳೆ ಕುಮಾರಸ್ವಾಮಿ ಅವರು ಮಂಡ್ಯಗೆ ಪಟ್ಟು ಹಿಡಿದ್ರೆ ಆ ಸುಮಲತಾ ಅವರು ತಂದು ಇಲ್ಲಿಗೆ ಬರ್ತಾರೆ, ಬೆಂಗಳೂರು ಉತ್ತರಕ್ಕೆ ಬರ್ತಾರೆ ಅಂತ. ಇದರ ನಡುವೆ ಬಿ ಜೆ ಪಿಯಲ್ಲಿ ಎಸ್ ಎಂ ಕೃಷ್ಣ ಅವರ ಮೊಮ್ಮಗ ನಿರಂತರ ಗಣೇಶ್ ಬಹಳ ಆ್ಯಕ್ಟಿವ್ ಆಗಿದ್ದಾರೆ. ಇದೇ ಬೆಂಗಳೂರು ನಾರ್ತ್ ಕ್ಷೇತ್ರದಲ್ಲಿ ಆರ್ಥೋಪೆಡಿಕ್ ಸರ್ಜನ್ ಕೂಡ ಹೌದು, ತುಂಬ ಕೆಲಸಗಳನ್ನು ಭಾಗದಲ್ಲಿ ಮಾಡಿರೋರು ಹೌದು, ಬಡವರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡ್ತಿರ್ತಕ್ಕಂಥ ವ್ಯಕ್ತಿ ಕೂಡ ಹೌದು. ಇದರ ನಡುವೆ ಅವರು ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ವಿಧಾನಸಭಾ ಟಿಕೆಟ್ ಕೇಳಿದ್ರು ಹಿಂದೆ. ಟಿಕೆಟ್ ಕೇಳಿದ್ದಾಗ ಇಲ್ಲ ಲೋಕಸಭಾಗೆ ನೀವು ರೆಡಿಯಾಗಿ ಅಂತ ಸಂಘನೂ ಹೇಳಿತ್ತು.
ವಿಜೇಂದ್ರ ಅವರೊಟ್ಟಿಗೂ ಚೆನ್ನಾಗಿದ್ದಾರೆ, ಯಡಿಯೂರಪ್ಪ ಅವರೊಟ್ಟಿಗೂ ಚೆನ್ನಾಗಿದ್ದಾರೆ. ಅವ್ರ ಪ್ರಯತ್ನ ಒಂದು ಕಡೆ ಇದೆ, ಅಲ್ಲಿ ನಿರಂತರ ಗಣೇಶ್ ಅವರ ಪ್ರಯತ್ನ ಕೂಡ ಆ ಭಾಗದಲ್ಲಿದೆ. ಎಸ್ ಎಂ ಕೃಷ್ಣ ಅವರ ಮೊಮ್ಮಗ, ವೈದ್ಯರು ಕೂಡ ಹೌದು. ಇದರ ನಡುವೆ ಕುಮಾರಸ್ವಾಮಿ ಅವ್ರಿಗೂ ಆಸೆ, ಇದೇ ಕ್ಷೇತ್ರದ ಮೇಲೆ ಅವ್ರಿಗೂ ಆಸೆ. ಸುಮಲತಾ ಅವ್ರಿಗೆ ಮಂಡ್ಯ ಕೈ ತಪ್ಪಿದ್ರೆ ಅವರು ಇಲ್ಲಿಗೆ ಬರಬೇಕು ಅಂತ ಅವ್ರಿಗೂ ಪ್ಲಾನ್ ಇದೆ. ಇದೇ ಕುಮಾರಸ್ವಾಮಿ ಅವರು ಈ ಕಡೆ ಬೆಂಗಳೂರು ಗ್ರಾಮಾಂತರದಲ್ಲೂ ನಿಂತ್ಕೊಳ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಿಂತ್ಕೊಳ್ತೀವಿ ತಾವು, ತಮಗಲ್ಲೂ ಒಂದು ಆಸೆ ಇದೆ ಅನ್ನೋ ರೀತಿಯಲ್ಲಿ ಮಾಹಿತಿ ಅಲ್ಲಿಂದ ಬರ್ತಾ ಇದೆ. ಸುಮಲತಾ ಅವರು ಮಂಡ್ಯದಲ್ಲಿ ನಾನು ಯಾವುದೇ ಕಾರಣಕ್ಕೂ ಮಂಡ್ಯ ಬಿಡಲ್ಲ ಅಂತ ಅವ್ರು ಹೇಳ್ತಾರೆ. ಒಂದು ವೇಳೆ ಅವರು ಕಾಂಪನ್ಸೇಟ್ ಮಾಡೋ ವಿಚಾರಕ್ಕೆ ಬಂದುಬಿಟ್ರೆ, ನೋಡಮ್ಮ ನಿಮಗೆ ಮಂಡ್ಯ ನೀವು ಬಿಟ್ಟುಬಿಡಿ, ಕುಮಾರಸ್ವಾಮಿ ಅಲ್ಲಿ ನಿಲ್ತಾರ ನಿಲ್ತಾರಂತೆ ಅಂತ ಹೇಳಿದಾಗ ಕಾಂಪನ್ಸೇಟ್ ಮಾಡೋಕ್ಕೆ ಬೆಂಗಳೂರು ಉತ್ತರ ಕೊಡ್ತಾರಾ? ಅಥವಾ ಇಲ್ಲಿ ತುಂಬ ಕೆಲಸ ಮಾಡಿಕೊಂಡು ಲೋಕಸಭಾ ಟಿಕೆಟ್ಗೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ನಿರಂತರ ಗಣೇಶ್ ಅವ್ರನ್ನ ಮೂಲೆಗುಂಪು ಮಾಡ್ತಾರಾ? ಗೊತ್ತಿಲ್ಲ. ಹಾಗಾಗಿ ಇದರ ನಡುವೆ ಸೋಮಣ್ಣ ಅವರು ಸೋಮಣ್ಣ ಅವರು ಬಂದರೆ ಬಿ ಜೆ ಪಿ ಕ್ಯಾಂಡಿಡೇಟಾ, ಬಂಡಾಯ ಕ್ಯಾಂಡಿಡೇಟಾ, ಲಿಂಗಾಯತ ಸಮುದಾಯದ ಮತಗಳು ಜಾಸ್ತಿ ಇಲ್ದಿರೋ ಕಡೆಯಲ್ಲಿ ಸೋಮಣ್ಣ ಯಾಕೆ ಟ್ರೈ ಮಾಡ್ತಾರೆ? ಇದಕ್ಕಿಂತ ಚೆನ್ನಾಗಿ ತುಮಕೂರು ಇದೆಯಲ್ಲ ಅವ್ರಿಗೆ, ಅದನ್ನು ಬಿಟ್ಬಿಟ್ಟು ಬೆಂಗಳೂರು ನಾರ್ತ್ಗೆ ಯಾಕೆ ಬರ್ತಾರೆ? ಬಹಳ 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 ರಾಜಕೀಯವಾಗಿ ಬೆಂಗಳೂರು ನಾರ್ತ್ ಹೇಗಾಗಿದೆ ಅಂತ ಹೇಳಿದ್ರೆ, ಯಾರು ಬೇಕಾದರೂ ಟವಲ್ ಹಾಕ್ಬೋದು ಅಂತಾರಲ್ಲ ಸೀಟ್ಗೆ, ಆ ಥರ ಆಗ್ಬಿಟ್ಟಿದೆ ಇದು. ವರಿಷ್ಠರ ಉತ್ತರ ನೋಡಿಕೊಂಡು ವಿ ಸೋಮಣ್ಣ ಅವರು ನಿರ್ಧಾರ ಮಾಡಬಹುದಂತೆ. ಹಾಗಾಗಿ ಅನೇಕ ಕ್ಷೇತ್ರಗಳ ಕಡೆ ಈಗ ಬೆಂಗಳೂರಿನ ಮಟ್ಟಿಗೆ ನಾವು ಚೆಕ್ ಮಾಡಿಕೊಂಡ್ರೆ ಬೆಂಗಳೂರು ನಾರ್ತ್ ಸುದ್ದಿಯಲ್ಲಿರೋಷ್ಟು ಇನ್ಯಾವ ಕ್ಷೇತ್ರನೂ ಇಲ್ಲ. ರಾಕೇಶ್ ಇದ್ದಾರೆ ಇಡಿಸ್ಕೊಳ್ಳಿಕ್ಕೆ. ರಾಕೇಶ್, ಈಗ ಬೆಂಗಳೂರು ನಾರ್ತು ಈಗ ನಿರಂತರ ಗಣೇಶ ಬಿ ಜೆ ಪಿಯಿಂದ, ಅಥವಾ ವಿ ಸೋಮಣ್ಣ ಅವರ, ಅಥವಾ ಈಗ ಸುಮಲತಾ ಅವರ, ಅಥವಾ ಸಿ ಟಿ ರವಿನ, ಅಥವಾ ಶೋಭಾ ಕರಂದ್ಲಾಜೆ ಅವರ, ತುಂಬ ಹೆಸರುಗಳು ಓಡಾಡ್ತಾ ಇದೆ. ಎಸ್ ಎಂ ಕೃಷ್ಣ ಮೊಮ್ಮಗ ಒಂದು ಕಡೆ, ಕುಮಾರಸ್ವಾಮಿ ಅವರು ಒಂದು ಕಡೆ, ct ravi ಒಂದು ಕಡೆ, ಶೋಭಾ ಕರಂದ್ಲಾಜೆ ಒಂದು ಕಡೆ, ಈ ಕಡೆ ಸುಮಲತಾ ಅವರು ಒಂದು ಕಡೆ. ಎಷ್ಟು ಜನ ಕಂಟೆಂಡರ್ಸ್ ಇಲ್ಲಿ ಒಂದೇ ಟಿಕೆಟ್ಗೆ ಅಂತ?
ರಮಾಕಾಂತ್, ಸೋಮಣ್ಣ ಅವರು ರಾಜ್ಯ ರಾಜಕಾರಣದಲ್ಲಾಗಿರುವ ಸೋಲಿನ ಬೆನ್ನಲ್ಲೇ ರಾಷ್ಟ್ರ ರಾಜಕಾರಣಕ್ಕೆ ಹೋಗುವಂತ ಚಿಂತನೆಯನ್ನ ಮಾಡ್ತಿದ್ದಾರೆ ಅನ್ನುವಂತಹ ಮಾತು ಅವರ ಆಪ್ತ ವಲಯದಿಂದ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಬಿಜೆಪಿಯ ಪ್ರಯೋಗಶಾಲೆಯಂತೆ ಭಾವಿಸಲಾಗ್ತಿರುವಂತಹ ಬೆಂಗಳೂರು ಉತ್ತರದ ಕಡೆಗೆ ಅವರ ದೃಷ್ಟಿ ನೆಟ್ಟಿದೆ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಮತ್ತೊಂದು ಮೂಲಗಳ ಪ್ರಕಾರ ಅವರು ಈ ಹಿಂದೆ ಅಂದ್ರೆ ತುಮಕೂರಿನ ಕಡೆ ಗಮನ ಹರಿಸಿದ್ರು. ತುಮಕೂರು, ಬೆಂಗಳೂರು ದಕ್ಷಿಣ ಮತ್ತು ಬೆಂಗಳೂರು ಉತ್ತರ ಈ ಮೂರು ಕ್ಷೇತ್ರಗಳಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಬಹುದು ಅನ್ನುವಂತಹ ಯೋಚನೆಯಲ್ಲಿ ಅವರಿದ್ದಾರೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಅಂದ್ರೆ ಹಿಂದೆ ತಾವು ತಮ್ಮ ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಿದ್ದಂತಹ ಆ ಕ್ಷೇತ್ರದಲ್ಲಿ ತಮ್ಮ ಹಿಡಿತ ಇರೋದ್ರಿಂದಾಗಿ ಹಾಲಿ ಸಂಸದ ತೇಜಸ್ವಿ ಸೂರ್ಯ ಅವರಿಗೆ ಒಂದು ವೇಳೆ ಟಿಕೆಟ್ ಅನ್ನ ಬದಲಾಯಿಸಿ ಅವರನ್ನ ಮತ್ತೊಂದು ಪ್ರಯೋಗಕ್ಕೊಳಪಡಿಸಿ ಬೇರೆ ಯಾವ ಕ್ಷೇತ್ರಗಳಿಗೆ ನಿಲ್ಲಿಸುವುದಾದ್ರೆ ಆ ಕ್ಷೇತ್ರವನ್ನು ತಮಗೆ ಬಿಟ್ಕೊಡ್ಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನ ಸೋಮಣ್ಣ ಸಲ್ಲಿಸುವ ಯೋಚನೆಯನ್ನ ಮಾಡಿದ್ರು. ಅದರ ಜೊತೆಗೆ ಈಗ ಬೆಂಗಳೂರು ಉತ್ತರದಲ್ಲೂ ಕೂಡ ನಿಖರ ಅಭ್ಯರ್ಥಿಗಳು ಪಕ್ಷದಲ್ಲಿ ಸಿಗದ ಹಿನ್ನೆಲೆಯಲ್ಲಿ ಹೊಸಬರಿಗೆ ಮಣೆ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ. ಜೊತೆಗೆ ವಲಸಿಗರಿಗೆ ಪ್ರತಿ ಬಾರಿಯೂ ಕೂಡ ಅವಕಾಶವನ್ನು ಮಾಡಿಕೊಡ್ತಿದ್ದಂತಹ ಕ್ಷೇತ್ರದಲ್ಲಿ ತಾವು ಯಾಕೆ ಅದೃಷ್ಟ ಪರೀಕ್ಷೆ ಮಾಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಸೋಮಣ್ಣ ಅವರು ಈ ಚಿಂತನೆಯನ್ನ ಮಾಡ್ತಿದ್ದಾರೆ. ಆ ಹೈಕಮಾಂಡ್ ಭೇಟಿಯಲ್ಲಿ ಅಂದ್ರೆ ವರಿಷ್ಠರ ಭೇಟಿಗೆ ತೆರಳಿದಂತ ಸಂದರ್ಭದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಆಗಿರುವಂತಹ ನೋವು ಮತ್ತು ತಮಗೆ ಸಿಗದ ಮನ್ನಣೆ ಹಿನ್ನೆಲೆಯಲ್ಲಿ ಇಂಥದ್ದೊಂದು ಬೇಡಿಕೆಯನ್ನು ಅವರು ಸಲ್ಲಿಸಬಹುದು ಅನ್ನುವಂತಹ ನಿರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಈ ಕುರಿತು ಆಪ್ತರು ಆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಸೋಮಣ್ಣ ಅವರು ಈ ಕ್ಷೇತ್ರಗಳ ಬಗ್ಗೆ ಕೇಳಬಹುದು ಅನ್ನುವಂಥದ್ದು. ಆದ್ರೆ ಪಕ್ಷ ಯಾರಿಗೆ ಅವಕಾಶವನ್ನ ಮಾಡಿಕೊಡ್ತದೆ ಅದರ ಮೇಲೆ ಕ್ಷೇತ್ರದಲ್ಲಿ ಯಾರು ಸ್ಪರ್ಧಿಸ್ತಾರೆ ಅನ್ನೋದು ನಿರ್ಧಾರ ಮಾಡಬಹುದು. ಆದ್ರೆ ಬೆಂಗಳೂರಿನ ಮಟ್ಟಿಗೆ ಹಿಂದೆ ಕಾಂಗ್ರೆಸ್ ಮತ್ತು ಜನತಾ ಪರಿವಾರದಲ್ಲಿದ್ದಂತ ಸಂದರ್ಭದಲ್ಲೂ ಕೂಡ ಸೋಮಣ್ಣ ಅವರು ಹಿಡಿತವನ್ನ ಹೊಂದಿದ್ದಂತ ಕ್ಷೇತ್ರಗಳ.
ct ravi ಅವ್ರ ವಿಚಾರ ಏನು ಅಂತ, ct ravi ಅವ್ರ ವಿಚಾರ ಏನು ರಾಕೇಶ್? ಇಲ್ಲಿ ಇದೇ ಬೆಂಗಳೂರು ನಾರ್ತ್ಗೆ ಸಂಬಂಧಪಟ್ಟಂತೆ ಅವ್ರು ಚಿಕ್ಕಮಗಳೂರಲ್ಲಿ ಸೋತಿದ್ದಾರೆ.
ct ravi ಅವರ ವಿಚಾರದಲ್ಲಿ ಇನ್ನೂ ಕೂಡ ಯಾವುದೇ ಸ್ಪಷ್ಟತೆ ಸಿಕ್ಕಿಲ್ಲ. ಅವರು ಕೂಡ ಇಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಯೋಚನೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾತಿದೆ. ಆದ್ರೆ ಅವರ ವಿಚಾರದಲ್ಲಿ ಯಾವುದೇ ಸ್ಪಷ್ಟ ನಿರ್ಧಾರವನ್ನ ಪಕ್ಷ ಇನ್ನೂ ತಳೆದಿಲ್ಲ. ಹಾಗೆ ರವಿ ಅವರು ಕೂಡ ಈ ನಿಟ್ಟಿನಲ್ಲಿ ಗುಟ್ಟನ್ನು ಬಿಟ್ಟು ಕೊಟ್ಟಿಲ್ಲ. ಆ ರಮಾಕಾಂತ್,
ನಿರಂತರ ಗಣೇಶ್ ವಿಚಾರ ಏನು? ಅವರೀಗ ಸಂಘದೊಂದಿಗೂ ಚೆನ್ನಾಗಿದ್ದಾರೆ, ವಿಜಯೇಂದ್ರ ಅವರೊಂದಿಗೂ ಚೆನ್ನಾಗಿದ್ದಾರೆ, ಸಾಕಷ್ಟು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರಲ್ಲ, ಇವ್ರ ಕಥೆ ಏನು ಈ ಭಾಗದಲ್ಲಿ?
ಹೊಸದಾಗಿ ಅವಕಾಶವನ್ನ ಮಾಡಿಕೊಡುವಂತವರಿಗೆ ಸಿಕ್ಕಿದ್ರೆ ಹೊಸಬರಿಗೆ ಅವಕಾಶ ಆಗ್ಬೋದು, ನಿರಂತರ ಗಣೇಶ್ ಅವ್ರಿಗೂ ಕೂಡ ಅವಕಾಶ ಸಿಗ್ಬೋದು ಅನ್ನುವಂಥದ್ದಿದೆ. ಆದ್ರೆ ಸದ್ಯಕ್ಕೆ ಅಂದ್ರೆ ಕಾಂಗ್ರೆಸ್ನ ವರಸೆ ನೋಡಿಕೊಂಡು bjp ಟಿಕೆಟ್ ಅನ್ನು ಡಿಕ್ಲೇರ್ ಮಾಡೋದನ್ನು ಕೂಡ ಯೋಚನೆ ಮಾಡ್ತಿದೆ ಅನ್ನುವಂಥದ್ದಿದೆ. ಹಾಲಿ ಸಚಿವರುಗಳಿಗೆ ಅವಕಾಶವನ್ನ ಮಾಡಿಕೊಟ್ಟು ಚುನಾವಣಾ ಕಣದಲ್ಲಿ ಅಂದ್ರೆ ಹೊಸ ಸಮೀಕರಣವನ್ನು ಸೃಷ್ಟಿ ಮಾಡೋದಕ್ಕೆ ಕಾಂಗ್ರೆಸ್ ಯೋಚನೆ ಮಾಡ್ತಿದೆ ಅನ್ನುವಂಥ ಮಾತಿದೆ. ಸೊ ಹೀಗಾದಲ್ಲಿ ಅವರ ಎದುರಿಗೆ ಪ್ರಭಾವಿಗಳನ್ನ ಮತ್ತೆ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಅನ್ನು ನಿಲ್ಲಿಸಬೇಕಾಗಿರೋದ್ರಿಂದಾಗಿ ಅಂತ ಯೋಚನೆ ಅವಕಾಶಗಳು ಬಂದಾಗ ಸೋಮಣ್ಣ ಅವ್ರಿಗೆ ಅವಕಾಶ ಸಿಗ್ಬೋದು. ಹಾಗಾಗಿ ನಿರಂತರ ಗಣೇಶ್ ಅವರಿಗೆ ಸಾಧ್ಯತೆಗಳು ಇಲ್ಲ ಅನ್ನುವಂತ ಮಾತು ಕೂಡ ಕೇಳ್ಬರ್ತದೆ. ಅಂದ್ರೆ ಸ್ಪಷ್ಟತೆ ಇನ್ನೂ ಕೂಡ ಲಭ್ಯವಾಗಿಲ್ಲ. ಖಾಲಿ ಇರುವಂತ ವಲಸಿಗರಿಗೆ ಅವಕಾಶ ಮಾಡಿಕೊಡುವಂತ ಬೆಂಗಳೂರು ಉತ್ತರ ಕ್ಷೇತ್ರದ ಕಡೆಗೆ ಹಲವರ ಮನಸ್ಸಿದೆ. ಅದರಲ್ಲಿ ಸೋಮಣ್ಣ ಅವರ ಮನಸ್ಸು ಕೂಡ ಸೇರ್ಕೊಂಡಿದೆ. ನಿರಂತರ ಗಣೇಶ್ ಕೂಡ ತಮ್ಮ ಆ ಭವಿಷ್ಯವನ್ನು ಹುಡುಕಾಟದ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ ರಮಾಕಾಂತ್.
Thank you Rakesh. ಬಳ್ಳಾರಿಯಲ್ಲಿ ರಂಗೇರ್ತಾ ಇದೆ ವಿಧಾನ ಪರಿಷತ್ನ ಚುನಾವಣಾ ಕಣ. ಈಶಾನ್ಯ ಪದವೀಧರ ಕ್ಷೇತ್ರದ ಪರಿಷತ್ ಚುನಾವಣೆಗೆ ಸಿದ್ಧತೆ ನಡೀತಾ ಇದೆ. ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ಟಿಕೆಟ್ ಕೈ ತಪ್ಪಿರುವ ಹಿನ್ನೆಲೆಯಲ್ಲಿ ಕೈ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಬೇಕು ಅಂತ ಹೇಳಿ ನಾರಾ ಪ್ರತಾಪ್ ರೆಡ್ಡಿ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ನಾರಾ ಪ್ರತಾಪ್ ರೆಡ್ಡಿ ಬಳ್ಳಾರಿ ನಗರ ಶಾಸಕ ಭರತ್ ರೆಡ್ಡಿ ಚಿಕ್ಕಪ್ಪ. ಕಳೆದ ಬಾರಿ ಸ್ವಲ್ಪವೇ ಸ್ವಲ್ಪ ಮತಗಳ ಅಂತರದಿಂದ ಪರಾಭವಗೊಂಡಿದ್ದರು ಪ್ರತಾಪ್ ರೆಡ್ಡಿ. ಗೆಲ್ಲುವ ವಿಶ್ವಾಸದ ಹಿನ್ನೆಲೆಯಲ್ಲಿ ಬಂಡಾಯದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರಂತೆ. ಡೀಟೇಲ್ಸ್ಗಳಿಗೆ ವೆಂಕಟೇಶ್ ಕುಲಕರ್ಣಿ ಇದ್ದಾರೆ. ವೆಂಕಟೇಶ್ ಕುಲಕರ್ಣಿ, ಎಲ್ಲಿಗೆ ಬಂತು ಪರಿಷತ್ ಚುನಾವಣೆ ಕಥೆ ಬಳ್ಳಾರಿ ಇದು ಅಂತ?
ಹೌದು ರಮಾಕಾಂತ್, ಏನು ಬಳ್ಳಾರಿಯ ಆ, ಏನು ಈಶಾನ್ಯ ಪದವೀಧರ ಮತಕ್ಷೇತ್ರದ ಏನು ಚುನಾವಣೆ ಸಾಕಷ್ಟು ರಂಗೇರ್ತಾ ಇದೆ. ಕಾಂಗ್ರೆಸ್ನ ಬಂಡಾಯ ಅಭ್ಯರ್ಥಿಯಾಗಿ ಈಗಾಗ್ಲೇ ಸ್ಪರ್ಧೆ ಮಾಡ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ನಾರಾ ಪ್ರತಾಪ್ ರೆಡ್ಡಿ ಅವರು ಮಾಡ್ಕೊಂಡಿರ್ತಕ್ಕಂಥದ್ದು. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಾರಾ ಭರತ ರೆಡ್ಡಿ ಏನು ಅಭ್ಯರ್ಥಿಯಾಗಿದ್ರು, ಆ ಸಂದರ್ಭದಲ್ಲಿ ಜೆಡಿಎಸ್ ನಿಂದ ಕಾಂಗ್ರೆಸ್ಗೆ ನಾರಾ ಪ್ರತಾಪ್ ರೆಡ್ಡಿ ಬಂದಿದ್ರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಮುಖಂಡರುಗಳು ಕೂಡ ಅವರಿಗೆ ಒಂದು ವಾಗ್ದಾನವನ್ನ ಮಾಡಿದ್ರು, ಈ ಬಾರಿ ಈಶಾನ್ಯ ಪದವೀಧರ ಕ್ಷೇತ್ರದ ಟಿಕೆಟ್ ಅನ್ನ ನಿಮಗೆ ಕೊಡ್ತೀವಿ ಅನ್ನುವಂತ ವಾಗ್ದಾನ ಮಾಡಿದ್ರು. ಹೀಗಾಗಿ ಅವರು ಕಾಂಗ್ರೆಸ್ಗೆ ಬಂದಿದ್ರು. ಸೊ ಈಗ ಕಾಂಗ್ರೆಸ್ನ ಟಿಕೆಟ್ ಕೈ ತಪ್ಪಿದ ಹಿನ್ನೆಲೆಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಕಳೆದ ಬಾರಿ ಜೆಡಿಎಸ್ ನಿಂದ ಸ್ಪರ್ಧಿಸಿದಂತ ನಾರಾ ಪ್ರತಾಪ್ ರೆಡ್ಡಿ ಈ ಬಾರಿ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಾರೆ. ಜೊತೆಗೆ ಕ್ಷೇತ್ರದಾದ್ಯಂತ ಅಂದ್ರೆ ಆರು ಜಿಲ್ಲೆಗಳಲ್ಲಿ ಬರ್ತಕ್ಕಂತ ಏನು ಈ ಒಂದು ಮತಕ್ಷೇತ್ರ ಇದೆ, ಆರು ಜಿಲ್ಲೆಗಳಲ್ಲೂ ಕೂಡ ಈಗಾಗ್ಲೇ ಚುನಾವಣೆ ತಾಲೀಮನ್ನ ಮಾಡಿರ್ತಕ್ಕಂಥದ್ದು. ಮೂರ್ ಮೂರು ನಾಲ್ಕು ನಾಲ್ಕು ಬಾರಿ ಅವರು ಆರು ಜಿಲ್ಲೆಗಳಲ್ಲಿ ಸಂಚಾರವನ್ನ ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕದ ಆರು ಜಿಲ್ಲೆಗಳಲ್ಲಿ ಸಂಚಾರ ಮಾಡಿರ್ತಕ್ಕಂಥ ಪ್ರತಾಪ್ ರೆಡ್ಡಿ ಈಗ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಾರೆ. ಸೊ ಇದು ಕಾಂಗ್ರೆಸ್ನ ಹಿರಿಯ ನಾಯಕರಿಗೆ ಒಂದು ತಲೆನೋವಾಗಿರ್ತಕ್ಕಂಥದ್ದು ತಲೆನೋವಾಗಿರ್ತಕ್ಕಂಥದ್ದು ರಮಾಕಾಂತ್.
Okay, thank you Venkatesh.